ನಮಸ್ಕಾರ ಪ್ರಿಯ ವೀಕ್ಷಕರೇ, K J News India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು K J News India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಭಗನೆರಿ ಕೊಪ್ಪ ಕಾಮಜೇನ ಬಗಡಗೇರಿ ನಡರಕ ಎಷ್ಟು ಸುಂದರವಾಗಿ ಜಲಪಾತವನ್ನ ಹರಿತೈತಿ ನೋಡ್ರಿ. ಈಗಾಗಲೇ ನೋಡಾಕ್ ಬರುವಂಥವ್ರಿದ್ರ ಸಾಕಷ್ಟು ಈಗೇನು ಅಂತ ಏನ ಪ್ರಮಾಣ ಹೆಚ್ಚಿಲ್ಲ, ಆದ್ರೆ ನೋಡುವಂಥವ್ರಿಗೆ ಸುಂದರವಾಗಿ ಕಾಣ್ತಾ ಇದೆ ನೋಡ್ರಿ. ಇದು ಕಾಣೋದು ಎಷ್ಟು ಸುಂದರ ಹಸಿರವಾಗಿ ಕಾಣ್ತಾ ಇದೆ, ಎಷ್ಟು ಚಂದ ನೀರ ಅಲ್ಲಿ ಹೋಗ್ತಾ ಇದೆ. ದೃಶ್ಯವನ್ನ ನೋಡಿ ಬರುವಂಥವ್ರಿದ್ರ ಬರ್ಲಿ. K G News India, Mallesh M R G, Kalghatgi ವರದಿಗಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.